ದೇವರೆ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ನಿನ್ನೀ ಮಾಯೆಗೆ ಕೊನೆಯಿಲ್ಲ, ನಿನ್ನೀ ದಯಕ್ಕೆ ನೆಲೆಯಿಲ್ಲ. ನಿನ್ನೀ ಮಾಯೆಗೆ ಕೊನೆಯಿಲ್ಲ, ನಿನ್ನೀ ದಯಕ್ಕೆ ನೆಲೆಯಿಲ್ಲ. ದೇವರೆ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ದೇವರೆ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಬಾಳಿಗೆ ದೀಪ ನೀನಾದೆ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಬಾಳಿಗೆ ದೀಪ ನೀನಾದೆ. ಮಾತಿನ ಚೇತನ ನಿನ್ನಿಂದ, ಮಾತಿನ ಚೇತನ ನಿನ್ನಿಂದ, ಈ ಉಸಿರಲೆ ನೀನೇ ಆನಂದ. ದೇವರೇ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ದೇವರೇ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ಮೂಗನು ಹಾಡಲು ಪದ ತಂದೆ, ಕುರುಡನ ಸ್ವರ್ಗವ ನೋಡೆಂದೆ. ಮೂಗನು ಹಾಡಲು ಪದ ತಂದೆ, ಕುರುಡನ ಸ್ವರ್ಗವ ನೋಡೆಂದೆ. ಎಲ್ಲವೂ ನಿನ್ನದೇ ಈ ಲೀಲೆ, ಎಲ್ಲವೂ ನಿನ್ನದೇ ಈ ಲೀಲೆ, ದೇವರ ಕಂಡೆ ನಿನ್ನಲ್ಲೇ. ದೇವರೇ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ದೇವರೇ ನೀನು ನಿಜವಪ್ಪ, ಬಾಲಕನಾದೆ ಅಯ್ಯಪ್ಪ. ಶರಣಂ ಶರಣಂ ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ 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 ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ.